ಶಿವ ಇವತ್ತು ಭೀಮಾದ ಗರ್ಭಗುಡಿ ಅಂತ ಹೇಳ್ಬೋದು ಈ ಜಾಗ ಯಾಕಂದರೆ ನಮ್ಮ ತಾಯಿ ತಂದೆ ಇಲ್ಲಿ ವರ್ಷಾನ್ಗಟ್ಟಲೆ ವಾಸ ಮಾಡಿ ಇಲ್ಲೇ ಜೀವ ಹೋದಂಥ ಸ್ಥಳ ಆ ನೆನಪಿನಲ್ಲಿ ನಾನು ಸಲಗ ಮಾಡಿದಾಗ ಅಪ್ಪ ಅಮ್ಮ ಇಲ್ಲಿದ್ದರೂ ಡಿಸ್ಟರ್ಬ್ ಆಗುತ್ತೆ ಯಾವಾಗಲೂ ಮಲಗಿರ್ತಾರೆ ಅವ್ರ ಕೈಯಲ್ಲಿ ಓಡಾಡೋಕ್ಕಾಗಲ್ಲ ಅಂಥೇಳಿ ಮೇಲ್ಗಡೆ ಈ ಮನೆ ಮೇಲೆ ಎಡಿಟಿಂಗ್ ರೂಮ್ ಇಟ್ಟಿದ್ದೆ ತಾಯಿ ತಂದೆ ಹೋದ್ಮೇಲೆ ನನಗೆ ಅನ್ನಿಸ್ತು ಎಡಿಟ್ ಮಾಡಿದ್ರೆ ನಮ್ಮ ತಾಯಿ ತಂದೆ ಜೀವ ಹೋಗಿ ಜಾಗದಲ್ಲಿ ಮಾಡಬೇಕು ಅಂತ ಹಾಗಾಗಿ ಇಲ್ಲೇ ನಮ್ಮ ತಂದೆ ಜೀವ ಹೋಗಿದ್ದು ತಾಯಿ ಇಲ್ಲಿಂದ ಶಿಫ್ಟ್ ಮಾಡಿ ಇಲ್ಲಿ ಜೀವ ಹೋಗಿ ಆಮೇಲೆ ಎತ್ಕೊಂಡು ಹೋಗಿದ್ದು ತುಂಬ ಬೆಲೆನೇ ಬೆಲೆ ಅಂತ ಒಂದು ಜಾಗದಲ್ಲಿ ಕೂತು ನಮ್ಮ ತಾಯಿ ನಿನ್ನ ಮಾತಾಡಿಸಿದ್ದ ಹೌದು ನಾವು ಲಾಸ್ಟ್ ಮಾತಾಡಿದ್ರು ನೀವು ನಿಮ್ಮ ಹತ್ರಪ್ಪ ಹತ್ರ ಮಾತಾಡಿದಾಗ ಭೀಮ ಶುರು ಆಗೋ ಟೈಮಲ್ಲಿ ಎಸ್ ಇಲ್ಲಿ ಏನಾಗುತ್ತೆ ಒಂದು ಸಿನಿಮಾಲಿ ಒಬ್ಬ ಅಸೋಸಿಯೇಟು ಮತ್ತು ಆ ಟೀಮು ಅಂಡ್ ಅಗೇನ್ ಕ್ಯಾಮ್ರಾಮ್ಯಾನು ನಿನ್ನ ಟೀಮು ಇಲ್ಲಿ ನನಗೆ ನನ್ನ ಅಸೋಸಿಯೇಟ್ ತಂಬಿ ವೀರ ಮೌರ್ಯ ನೀನು ಮತ್ತು ನಿನ್ನ ಜೊತೆ ಬಾಲ ವಿಜಯ್ ನಂತರ ಒಬ್ಬ ಕಪ್ಪಗಿರೋ ಅರುಣ ಸೊ ನಾವೆಲ್ಲ ಒಂದಾದಾಗ ಮುಖ್ಯ ಮುಖ್ಯದವ್ರು ಕೂತ್ರೆ ನೀನು ಈ ಸಲಗಾ ಸಿನ್ಮಾ ಅಂದ ಹಿಡ್ದು ಭೀಮಾ ಸಿನ್ಮಾದ ಇನ್ನೊಂದು ಎನರ್ಜಿ ನೀನು ಆ ಎನರ್ಜಿ ಅಂದರೆ ನಮ್ಮಮ್ಮ ಯಾವಾಗಲೂ ನಿಮ್ಮನ್ನೆಲ್ಲ ನೋಡೋವಾಗ ಅನ್ನೋರು ಅಮ್ಮ ಇವರು ಕ್ಯಾಮ್ರಾಮನಮ್ಮ ಇವನು ಮಹೇಶಮ್ಮ ಅಂತೆಲ್ಲ ಹೇಳಿದಾಗ ಮಹೇಶನ ತಪ್ಪು ತಿಳ್ಕೊಂಬಿಟ್ಟಿದ್ರು ಯಾಕೆ ಎರಡೆರಡು ಸರಿ ಬರ್ತಾನೆ ಇವ್ರು ಯಾರು ಇನ್ನೊಬ್ಬ ಅವರು ತಮ್ಮ ಬರ್ತಾನ ಅಂತೇನೋ ಹೇಳೋರು ಅಂದರೆ ಅವ್ರು ಏಜ್ ಆಗಿತ್ತಲ್ಲ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ ತಂಬಿ ಸರಿ ಒಂದ್ಸರಿ ಕಾಣ್ಕ ಹಾಕೊಂಬರವನು ಸರಿ ವಿತೋಳ್ ಕಾಣ್ಕ ಹಾಕೊಂಬ್ರವನು ಅಣ್ಣ ತಮ್ಮ ಅನ್ನೋರು ನಾನು ಯಾಕೆ ಈ ಜಗ್ದಲ್ಲಿ ಇವತ್ತು ಆಗಿ ಎಮೋಷ್ನಲ್ ಆಗಿ ಹೆಚ್ಚಾಗಿ ನನಗೆ ಇದೊಂದು ಗರ್ಭಗುಡಿ ಇದು ಇಲ್ಲಿ ಕುತ್ಕೊಂಡು ಯಾಕೆ ಮಾಡ್ತಾ ಇದ್ದೀನಿ ಇವತ್ತು ಯಶಸ್ಸು ಭೀಮಾ ಸಿನಿಮಾ ಆಗೋದಕ್ಕೆ ನೀನು ಕೂಡ ಒಬ್ಬ ಮುಖ್ಯ ಕಾರಣ ನನಗೆ ನಾನು ನಿನಗೆ ಶೂಟಿಂಗಲ್ಲಿ ನನಗಿನ ವಯಸ್ಸಲ್ಲಿ ಕಡಿಮೆ ಇರೋದರಿಂದ ರೇಗ್ತಾಯಿರ್ತೀನಿ ಬೈತಾಯಿರ್ತೀನಿ ಅದು ಹೆಚ್ಚಾಗಿ ಪ್ರೀತಿ ಅಂತ ಹೇಳಿ ಸರ್ ಅದನ್ನೇ ಎಲ್ಲಾದ್ರೂ ಏನು ನೀವು ಇಬ್ಬರು ಯಾವಾಗಲೂ ಕಿತ್ಲಾಡ್ತಾ ಇರ್ತೀರಾ ಎಲ್ಲಿ ನೋಡಿದ್ರು ಸರ್ ಏ ಇಬ್ರು ಕಿತ್ಲಾಡ್ತೀವಿ ಕಿತ್ಲಾಡ್ತೀವಿ ಅಂತಂತ ಏನು ಕಿತ್ಲಾಡ್ತೀರ ಅಂತ ಕೇಳ್ತಾರೆ ಫೋಟೋಝಲ್ಲಿ ನೋಡಿದ್ರೆ ಎಲ್ಲ ಚೆನ್ನಾಗೇ ಇರೋದಿರುತ್ತಲ್ಲ ಅಂತ ಇಲ್ಲ ಕಿತ್ತಾಟ ಏನಂದರೆ ಅದು ಈಗ ನಾನೇನೋ ಕಂಡಿರೋದನ್ನು ನೀನು ಕಂಡುಕೊಳ್ಳೋದಕ್ಕೆ ಒಂದು ಸಣ್ಣ ಟೈಮ್ ಆಗುತ್ತೆ ನಾನು ಸ್ಪೀಡಾಗಿ ಹೋಗ್ತಾ ಇರ್ತೀನಿ ನೀನು ಸಾರ್ ಅಂದಾಗ ಏಯ್ ಏನು ಸಾರ್ ಬಾ ಇಲ್ಲಿಗೆ ಅಂದಿರ್ತೀನಿ ಅದು ನನಗೆ ನಿನಗೆ ಮಾತ್ರ ಸಾಧ್ಯ ಅದು ಜೀವನದಲ್ಲಿ ಅದೊಂದು ದೊಡ್ಡ ನಮಗೆ ದೇವರು ಸೇರಿಸಿರುವಂಥ ಒಂದು ಜೋಡಿ ನಮಗೆ ಹಂಗಾಗಿ ನನಗೆ ಅದ್ರ ಬಗ್ಗೆ ನಾನು ನಿಮಗೆ ಸಿಕ್ಕಾಗಬೆ ಐ ಆಮ್ ವೆರಿ ಮಚ್ ಥ್ಯಾಂಕ್ಫುಲ್ ನಾನು ತುಂಬ ಥ್ಯಾಂಕ್ಫುಲ್ ಇದ್ದೀನಿ ಸರ್ ಸಲಗ ನಂತರ ನಾನು ಸಲಗಾಗಿಂತ ಭೀಮ ಯಶಸ್ಸು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದೀನಿ ಅದು ನನಗೆ ಖುಷಿ ಇದೆ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನಿಮಗೆ ಥ್ಯಾಂಕ್ಸ್ ತುಂಬ ಥ್ಯಾಂಕ್ಸ್ ನಿಮಗೆ ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ ಶಿವ ಟೀಮ್ ಕಟ್ಟಿ ಟೀಮಲ್ಲಿರೋಣ ಟೀಮಿಂದ ಮಾತ್ರ ನಾವು ಏನೋಣ ಮಾಡೋಕ್ಕೆ ಸಾಧ್ಯ ಯಾನಿ ಯಾನಿ ಗೂಡಿದ್ರೆ ಅಳ್ಳ ಅಂತಾರಲ್ಲ ಹಂಗೆ ಆ ತಂಡ ಬಿಟ್ಕೊಡ್ದಿರ ನಾನು ಮಾಡುವಂಥ ಸಿನಿಮಾಗಳಲ್ಲಿ ಜೊತೇಲಿದ್ದು ನೀನು ನೀನು ಬಂದಾಗ ನಮ್ಮನ್ನು ಚೆನ್ನಾಗಿ ಅರ್ಥ ಮಾಡ್ಕೋತೀಯ ನಿನ್ನ ಬಗ್ಗೆ ವಿಶೇಷತೆ ಏನು ಅಂದರೆ ನೀನು ಪಟ್ಟಿರೋ ಕಷ್ಟ ಒಂದು ಚಿಕ್ಕದ ನಾಲ್ಕು ಲೈನಲ್ಲಿ ಹೇಳು ನಂಗೆ ಸಾಕು ನೀನು ಮತ್ತು ನಿಮ್ಮ ಮನೆ ಬಗ್ಗೆ ನಾಲ್ಕು ಯಾರು ಯಾರಿಗೂ ಗೊತ್ತಿಲ್ಲ ಈ ವಿಷಯ ಎಲ್ಲರೂ ಏನು ಅನ್ಕೊಂತಾರೆ ಏ ಡಿ ಒ ಪಿ ಅಂದರೆ ಏನು ಡಿ ಒ ಪಿನೇ ಇಂಗ್ಲೀಷ್ ವರ್ಡು ಅವರು ಸಖತ್ತಾಗಿರ್ತಾರೆ ಡಿ ಒ ಥರ ಅನ್ಕೊತಾರೆ ಇಲ್ಲ ನಿನ್ನ ನಿನ್ನ ನೀನು ಪಟ್ಟಿರೋ ಕಷ್ಟ ಮತ್ತು ನಿನ್ನ ವಿಷಯ ಮುದ್ದೆಗೆ ಎರಡು ಸಾಲಲ್ಲಿ ಹೇಳು ನಾನು ಪಟ್ಟಿರೋ ಕಷ್ಟನೇ ನನ್ನನ್ನು ಸಿನಿಮಾಟೋಗ್ರಾಫರ್ ಆಗಿ ಮಾಡಿದ್ದು ಏನಂದ್ರೆ ನಮ್ಮ ಸುತ್ತಲೂ ನಡೆಯೋ ಒಂದು ವಾತಾವರಣನೇ ನಾವು ಚೆನ್ನಾಗಿ ಅನ್ಭೋಗ್ಸಿದ್ದೀವಿ ಆ ಕಷ್ಟನ ಅನ್ಭೋಗಿಸಿದ್ದಕ್ಕೆ ಇವತ್ತು ಸುಖ ನೋಡೋದು ನಿನಗೆ ಸೆಟ್ಟಲ್ ಆಗಿರುವಂಥ ಒಂದು ಅವಮಾನ ಹೇಳು ನಿನಗೆ ತುಂಬ ನೋವಾಗ್ಬಿಟ್ಟು ಅವತ್ತು ಸ್ವಲ್ಪ ಜೋರಾಗಿ ಮಾತಾಡೋದು ನಿಂಗೆ ಹತ್ಕೊಂಡಿರೋದು ನಿಂಗೆ ನೋವಾಗಿರೋದು ಯಾಕೆಂದ್ರೆ ನಂತರನೇ ನೀನು ಹೌದಾ ಆಗಿದೆ ಅವಮಾನ ಆಗಿಲ್ಲ ಅನ್ನೋದು ಇಲ್ಲ ಅವಮಾನ ಆಗಿದ್ದಕ್ಕೆ ಇವತ್ತು ಒಂದು ಒಂದು ಇನ್ಸಿಡೆಂಟ್ ಹೇಳು ನಾನು ಮರೆಯೋಕ್ಕೆ ಆಗಲ್ಲ ಸರ್ ಇದನ್ನು ಅಂತ ಅದು ಮರೆಯೋಕ್ಕೆ ಆಗಲ್ಲ ಅಂದರೆ ಒಂದು ಟೆಕ್ನಿಕಲಿ ಒಂದು ಸಿನಿಮಾ ಹೆಸರು ಆ ಸಿನಿಮಾ ಬೇಡ ಸಿನಿಮಾ ಹೆಸರು ಬೇಡ ಡೈರೆಕ್ಟರ್ ಹೆಸರು ಬೇಡ ಯಾವುದು ಬೇಡ ಆ ಸಿನಿಮಾ ಒಂದು ಒಳ್ಳೆ ಜಾಗದ ಶೂಟ್ ಮಾಡ್ತಿದ್ದೀವಿ ಅದು ಒಂದು ಮಧ್ಯಾಹ್ನ ತೆಗೆಯೋ ಒಂದು ಶಾರ್ಟು ರಾತ್ರಿ ಏಳು ಗಂಟೆ ಆಗಿಬಿಟ್ಟಿದೆ ಆದರೆ ಆ ರಾತ್ರಿ ಏಳು ಗಂಟೆ ಒಂದು ಬೆಳಕಿರುತ್ತೆ ಅದು ತುಂಬ ಕಾಮಾಗಿರುತ್ತೆ ಆ ಬೆಳಕಲ್ಲಿ ಮಧ್ಯಾಹ್ನದೊಂದು ಪಿಕ್ಚರೈಸನ್ನು ನಾವು ತರಬೇಕು ವಿಜುವಲಿ ಅದನ್ನು ಅವರು ಡೈರೆಕ್ಟ್ರ್ ನಾನು ಕನ್ವೆ ಮಾಡಿ ಹೇಳ್ತಿದ್ದೀನಿ ಅವರು ಕನ್ವೆ ಆಗಲಿಲ್ಲ ಅವ್ರು ಏನು ಮಾಡಿದ್ರು ಅವರು ಸಣ್ಣದಾಗಿ ಬೇಜಾರಾಗಿ ಒಂದು ಕೆಲಸ ಮಾಡಿ ನೀನು ಆ ಕಡೆ ಸೇಡ್ಗಿರು ಫೋಕಸ್ ಫುಲ್ಲರ್ನ ಕರೆದುಬಿಟ್ಟು ಕ್ಯಾಮ್ರಾದ್ರೆ ನಿಂತ್ಕೊಂಡು ಆ ಶಾರ್ಟ್ ತೆಗೆಸ್ಕೊಂಡ್ರು ಆ ಶಾರ್ಟ್ ತೆಗೆಸ್ಕೊಂಡ್ರು ಅದಾದ್ಮೇಲೆ ಅವ್ರಿಗೆ ರಿಯಲೈಸ್ ಆಯಿತು ಆ ಶಾರ್ಟ್ ಅವರು ಅವ್ರು ಮಾಡಿದ್ರು ಬಟ್ ನಾನು ಟೆಕ್ನಿಕಲಿ ಅವ್ರಿಗೆ ಹೇಳಿದ್ದೆ ಕೊನೆಗೆ ಅದು ಅಚೀವ್ ಆಗಲಿಲ್ಲ ಕೊನೆಗೆ ಅದನ್ನು ಮತ್ತೆ ನಾವು ರೀಶೂಟ್ ಮಾಡಿದ್ದಾಯಿತು ಅದು ಅವಮಾನ ಆದ್ರೂ ಮತ್ತೆ ಅದ್ರ ಜೊತೆ ಸನ್ಮಾನನೂ ಆಯಿತು ಅದ್ರ ಜೊತೆಗೆ ಅದೊಂದು ತುಂಬ ನನಗೆ ಕಾಡಿತ್ತು ಓಕೆ ನೀನು ಮೊದಲು ಏನೇನು ಕೆಲಸಗಳು ಮಾಡ್ತಾ ಬಂದು ಒ ಪಿ ಅದೇ ನಾನು ಪ್ರೀವಿಯಸ್ ಒ ಪಿ ಹಾಕಿಂತ ಮುಂಚೆ ಒಂದು ಆಪರೇಷನ್ ಥಿಯೇಟ್ರಲ್ಲಿ ಅಸಿಸ್ಟ್ ಆಗಿ ಕೆಲಸ ಮಾಡಿದ್ದೆ ನಾನು ಫಸ್ಟ್ ಫಸ್ಟ್ ಪಿ ಯು ಓದ್ತಾ ಸೆಕೆಂಡ್ ಪಿ ಯು ಸ್ಟಡಿ ಮಾಡ್ತಾ ಪಾರ್ಟ್ ಟೈಮ್ ಜಾಬು ನಾನೊಂದು ಆಪರೇಷನ್ ಥಿಯೇಟ್ರಲ್ಲಿ ಕೆಲಸ ಮಾಡಿದ್ದೆ ಸೆಂಟ್ ಥೆರೇಸ್ ಅಂತ ಒಂದು ಹಾಸ್ಪಿಟಲಲ್ಲಿ ಅದಾದಮೇಲೆ ಹಾಗೇ ಒಂದು ಪೇಪರ್ ಹಾಕೋದು ಮಾರ್ನಿಂಗು ಇದೆ ಇದೆಲ್ಲರೂ ಮಾಡಿರೋ ಕೆಲಸಗಳಲ್ಲೇ ನಾವು ಅದರಲ್ಲಿ ಎಂಜಾಯ್ ಮಾಡಿದ್ದೆ ಹೌದೌದು ನೋಡಪ್ಪ ಈಗ ನಾನು ಮಾಡಿರೋ ಕೆಲಸ ಎಲ್ಲರೂ ಹೇಳಿದ್ದೀನಿ ಎಲ್ಲರೂ ಇನ್ಸ್ಪೈರ್ ಆಗ್ತಾರೆ ನೀನು ಅದ್ರ ಜೊತೆಲಿ ನಾನು ಆಗಿ ಜಾಯಿನ್ ಆಗೋದಕ್ಕೆ ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ ಒಬ್ಬ ವರ್ಷ ಒಂದು ಎರಡು ವರ್ಷ ಒಬ್ಬ ಫಾಲೋ ಅಪ್ ಮಾಡಿದ್ದೀನಿ ಜಸ್ಟ್ ನಾನು ಅಸಿಸ್ಟೆಂಟ್ ಆಗಿ ಜಾಯಿನ್ ಆಗೋದಿಕ್ಕೇನೆ ಅದು ಒಂದು ದೊಡ್ಡ ನಾನು ಸಿನಿಮಾ ಬರೋದಂದ್ರೆ ತುಂಬಾ ಈಸಿ ಅಲ್ಲ ಪ್ಯಾಷನ್ ಜೊತೆಗೆ ಅಟಾನಿ ಇರಬೇಕು ಅನ್ನೋದು ಎರಡು ವರ್ಷ ಆ ಮನುಷ್ಯ ನನ್ನನ್ನು ವೇಟ್ ಮಾಡಿಸ್ ಆ ಸಿನಿಮಾ ನಾನು ಬಂದಿದ್ದೆ ಅದು ಅಂದ್ರೆ ನಿಮ್ಮ ಸಿನಿಮಾಗೆ ದೇವರು ಅಂತ ಸಿನಿಮಾಗೆ ನಾನು ಅಸಿಸ್ಟೆಂಟ್ ಆಗಿ ಬಂದಿದ್ದು ಅದು ಒಂದು ಆಟ ಅಲ್ಲಿಂದಲೇ ನೋಡ್ತೀನಿ ನನಗೆ ಅದು ಗೊತ್ತೇ ಇಲ್ಲ ದೇವರು ಸಿನಿಮಾಗೆ ನೀವು ಬಸ್ ಸ್ಟ್ಯಾಂಡ್ ಕ್ಯಾಮ್ರಾಮನ್ ಆಗಿ ಬಂದಿದ್ದೆ ನಾನು ನಿಮ್ಮನ್ನು ತುಂಬ ಸ್ಟೈಲಿಶ್ ಆಗಿ ನೋಡ್ದವ್ ನಾನು ಫಸ್ಟ್ ಡೇ ಶೂಟಲ್ಲಿ ಸ್ಟುಡಿಯೋ ಸ್ಟುಡಿಯೋದಲ್ಲಿ ಓಕೆ ಓಕೆ ಫೈನ್ ನಾನು ಈ ಸಿನಿಮಾದು ಭೀಮಾ ಸಿನ್ಮಾ ಕ್ರೆಡಿಟು ಗೆಲುವಿನ ಕ್ರೆಡಿಟ್ ನಿಂಗೂ ಕೂಡ ಕೊಡ್ತೀನಿ ಯಾಕೆಂದರೆ ನಾನು ಯಾವಾಗಲೂ ನನ್ನ ಜೊತೆ ಸಾತ್ಕೊಂಡು ಕೊಟ್ಟಂಥ ಯಾರನ್ನೂ ನಾನು ಬಿಡೋದಿಲ್ಲ ನನಗೆ ಮೋಸ ಮಾಡಿದ್ರು ಅಷ್ಟೇ ನಾನು ಸುಮ್ಮನೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅದು ನಿನಗೆ ಚೆನ್ನಾಗಿ ಗೊತ್ತು ನನ್ನ ಸ್ಟೈಲ್ ಹೆಂಗೆ ಅಂತ ಸೊ ಇನ್ನು ಸುಮಾರು ಜನಕ್ಕೆ ಲೆಕ್ಕಾಚಾರ ಹೇಳಬೇಕು ಹೇಳ್ತೀನಿ ಲೆಕ್ಕಾಚಾರ ಬರೀತಾ ಇದ್ದೀನಿ ಬರೆದಿಟ್ಟಿದ್ದೀನಿ ಆನ್ಸರ್ ಹೇಳ್ತೀನಿ ಇಷ್ಟರಲ್ಲೇ ಇದಾದ ಮೇಲೆ ಶಿವ ನನಗೆ ತುಂಬ ಇಷ್ಟ ಆಗಿದ್ದು ಸತಿ ಆ ಕಲರ್ನ ಮತ್ತು ಆ ಮೂಡ್ನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದೀವಿ ಆ ಕಲರಿಸ್ಟ್ ಯಾರು ಕಲರಿಸ್ಟು ರಮೇಶ್ ಅಂತ ಅದು ಹೆಚ್ಚಾಗಿ ಅವ್ರಿಗೆ ನಾವು ಈ ಥರದೊಂದು ಪ್ಲ್ಯಾನ್ ಇತ್ತು ನಮಗೆ ಫಸ್ಟ್ ಬೇಸಿಕ್ಲಿ ನೀವು ಡೈರೆಕ್ಟ್ರಾಗಿ ನನಗೆ ನಿಮ್ಮ ವರ್ಷನ್ನ ನನಗೆ ವಿಷನ್ನ ತಿಳಿಸ್ಕೊಟ್ಟಿದ್ದೆ ನನಗೆ ಈಸಿ ಆಯಿತು ಆ ಕಲರ್ಸ್ನ ಸಿನಿಮಾದಲ್ಲಿ ಹೇಳೋದಕ್ಕೆ ಅದಕ್ಕೆ ತುಂಬ ಎಲ್ಲ ಕಡೆಯೂ ಒಂದು ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ ರಮೇಶ್ ಅಂತ ಕಲರಿಸ್ಟು ಬಟ್ ಅದಕ್ಕೆ ಇನ್ ಡಿಟೇಲ್ ಡೈರೆಕ್ಟರಲ್ವ ಸರ್ ನೀವು ನಿಮ್ಮ ವರ್ಷನ್ ನಾನು ಹೇಳಿಲ್ಲ ಅಂದರೆ ನಾನು ಆ ಥರದೊಂದು ಪಿಚ್ಚರಿಸನ್ನ ಇಡೋದಕ್ಕೆ ಆಗೋಲ್ಲ ಅದು ನನಗೆ ತುಂಬ ಸುಲಭ ಆಗಿದ್ದು ನಾನು ನಿನ್ನ ತುಂಬ ಇಷ್ಟಪಡುವಂಥ ಜಾಗ ಪದೇ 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 ಸಿನಿಮಾ ನೋಡೋವಾಗ ಆ ವೀಲಿ ಮಾಡೋದನ್ನು ನೀನು ತೆಗೆದಿದ್ಯಾ ನಿಜವಾಗ್ಲೂ ಆ್ಯಡ್ಸ್ ಆಫ್ ನಿನ್ಗೆ ಆ ವಿಷಯದಲ್ಲಿ ಆ್ಯಡ್ಸ್ ಆಫ್ ಯಾಕೆಂದರೆ ನಾನು ನಿಮಗೆ ಆ್ಯಡ್ಸ್ ಆಫ್ ಹೇಳ್ಬೇಕು ಸರ್ ನಾನು ಇದರ ಮಧ್ಯೆ ಯಾಕೆ ಇನ್ನೊಂದು ಹೇಳ್ತೀನಿ ಅಂದ್ರೆ ಆ ಸಲಗ ಕ್ಲೈಮ್ಯಾಕ್ಸ್ ಅಲ್ಲೂ ನಾನು ದೇವ್ರನ್ನೆಲ್ಲ ನೆನೆಸ್ಕೊಂಡೆ ಹೆಂಗಪ್ಪ ಮಾಡೋದು ಇಲ್ಲಿ ಈ ತರದ ಒಂದು ಜಾತ್ರೆಯಲ್ಲಿ ರಿಯಲಿಸ್ಟಿಕ್ ಆಗಿ ಶೂಟ್ ಮಾಡ್ಬೇಕಂದ್ರೆ ಅದು ದೊಡ್ಡ ಟಾಸ್ಕು ಬಟ್ ಈ ವರ್ಷ ಹೇಳಿದ ತಕ್ಷಣ ನಾನು ನನ್ನ ಒಂದು ಪ್ರಿಪ್ರೇಷನ್ ಇತ್ತು ನಂದು ಬ್ಯಾಕ್ ಎಂಡ್ ಅಲ್ಲಿ ಈ ನಾನು ಎಲ್ಲರ ಹತ್ರನೂ ಮಹೇಶ್ ಅವ್ರ ಹತ್ರ ಆಗಿರ್ಲಿ ನಿಮ್ಮ ಟೀಮ್ ಎಲ್ಲ ಮಾಡ್ತೀವಿ ಸ್ಟಡಿ ಇಟ್ಬಿಟ್ಟು ಒಂದು ಹಾಲ್ ಅಥವಾ ಒಂದು ಕಡೆ ಎಲ್ಲೋ ಹೋಗ್ತಾ ಇರೋದನ್ನು ತೆಗೆಯೋದು ಬೇರೆ ಗಾಡಿಗಳು ಹೋಗ್ತಾ ಇರಬೇಕಾದ್ರೆ ಜೊತೇಲಿ ಹೋಗಿ ತೆಗೆಯೋದಿದೆ ಗೊತ್ತಾ ನನಗೆ ವಾವ್ ಅಲ್ಲಿ ಪ್ರತಿ ಸರಿ ನೋಡಿದಾಗಲೂ ವಾವ್ ಏನು ಕ್ಯಾಪ್ಚರ್ ಮಾಡಿದ್ದಾನೆ ಏನು ಕ್ಯಾಪ್ಚರ್ ಮಾಡಿದ್ದಾನೆ ಇದನ್ನು ಅದು ಏಯ್ಟ್ ಡೇಸ್ ನಾವು ಶೂಟ್ ಮಾಡಿದ್ವಿ ಸರ್ ಕಂಪ್ಲೀಟ್ ನೈಟೇ ಈವ್ನಿಂಗು ಸಿಕ್ಸ್ಗೆ ಶುರುವಾಯಿತು ಅಂದರೆ ಮಾರ್ನಿಂಗ್ ಸಿಕ್ಸ್ಗೆ ನಾವು ವೈಡಪ್ ಮಾಡ್ತಿದ್ದು ಅದನ್ನು ಅಷ್ಟೇ ನಮಗೇನು ಅಂದರೆ ನಾವು ತುಂಬ ಡಿಸ್ಕಸ್ ಮಾಡಿದ್ವಿ ಸೇ ಒಂದು ಆದರೂ ನಾವು ಅದನ್ನು ಸೆಟ್ ಹಾಕಿದ್ದೀವಿ ಬಟ್ ನಾವು ಅದನ್ನು ಮೀರಿದ್ದು ನಿಮ್ಮ ಪಾಯಿಂಟ್ ಆಫ್ ವ್ಯೂ ಹೇಳಿತು ಇಲ್ಲ ಶಿವ ನೀವು ಸೆಟ್ ಹಾಕಿ ಲೈಟ್ ಹಾಕಿ ನೀವು ಮಾಡ್ತೀಯ ಗೊತ್ತು ಅದು ಬಿಟ್ಟು ನನಗೇನಂದರೆ ಈ ನ್ಯಾಚುರಲ್ ಸ್ಟ್ರೀಟ್ ಲೈಟಲ್ಲಿ ನನಗೆ ಎಕ್ಸ್ಪೋಸ್ ಆಗಬೇಕು ಇದು ಆಡಿಯನ್ಸ್ಗೆ ನಾವೇ ಅಂತಂತ ಅನಿಸ್ಬೇಕು ಆ ಥರದ್ದು ಪಿಕ್ಚರೈಸನ್ನು ಮಾಡೋಣ ಅಂತಂತ ನೀವು ನನಗೆ ಗೈಡ್ಲೈನ್ಸ್ ಕೊಟ್ಟರೆ ಸರಿ ನಾವು ನೈಟ್ ಒಂದು ನೈಟ್ ಎಲ್ಲ ಹೋಗಿ ನಾನು ಪ್ರಿವಿಯಸ್ ನಿಮ್ಮ ಜೊತೆ ಬರೋಕ್ಕಿಂತ ಮುಂಚೆ ಒಂದು ಬೆಂಗಳೂರಲ್ಲಿ ನಿಮ್ಮದು ನನಗೆ ನಿಮ್ಮ ಜೊತೆ ಮಾಡೋದೇ ದೊಡ್ಡ ನಾನು ಯಾವ ರೋಡ್ ಹೇಳ್ಬಿಡ್ತಾರೋ ಯಾವ ಜಾಗ ಹೇಳ್ಬಿಡ್ತಾರೋ ಸರಿ ನಾನು ಅಲ್ಲಿ ಏನಾದ್ರೂ ಫಸ್ಟೇ ಪ್ರಿಪೇರ್ ಆಗ್ಬೇಕಲ್ಲ ಅನ್ನೋದು ನಂದು ಒಂದು ಪ್ಲಾನ್ ಇಲ್ಲ ನಂದು ನಿರೋದು ಅದು ಮ್ಯಾಚ್ ಆಗಿರೋದು ಅದು ಅಂದ್ರೆ ನಾವು ಎಲ್ಲಿ ಅಲ್ಲಿ ಬಂದು ನಿಂತ್ಕೊಂಡು ನಾನು ತೆಗಿತೀನಿ ಸರ್ ಅದು ಹೇಳ್ಬೇಕಂದ್ರೆ ನಿಮ್ಗೆ ನನಗೆ ಕನೆಕ್ಟ್ ಆಗಿದೆ ಸರ್ ನೀವು ಹೇಳ್ಬೇಕಾರೆ ಅನ್ಕೋತೀನಿ ಇವಾಗ ನಿಮ್ಮ ಟೀಮಲ್ಲಿ ಒಂದಿಷ್ಟು ಡಿಸ್ಕಸ್ ಆಗ್ತಾ ಇರುತ್ತೆ ಈ ರೋಡು ಈ ರೋಡು ಈ ರೋಡು ಅಂತ ಓಹ್ ಈ ರೋಡುಗಳೆಲ್ಲ ನನಗೆ ಆ ರೋಡಲ್ಲಿ ಲೈಟ್ ಎಲ್ಲಿದೆ ಗುರು ನಾನು ಒಂದು ಅಟ್ಲೀಸ್ಟ್ ಆ ಆ ಆ ಕ್ಯಾರೆಕ್ಟರ್ಗಳು ಹೋಗ್ತಿರೋದಾದ್ರೂ ನಾನು ಎಕ್ಸ್ಪೋಸ್ ಆಗ್ಬೇಕಲ್ವಾ ನನಗೆ ಎಕ್ಸ್ಪೋಜರ್ ಬೇಕಲ್ವಾ ಅನ್ನೋದನ್ನ ನಾನು ನೋಡ್ತಿರ್ತೀನಿ ಸರಿ ಹೆಂಗೋ ನೀವು ಅಲ್ಲಿ ಅಲ್ಲಿ ಕೂಡ ಅಷ್ಟೇ ಇಲ್ಲ ಎಲ್ಲಿ ಎಕ್ಸ್ಪೋಜರ್ ಸಿಗುತ್ತೆ ಅಲ್ಲಿ ನೋಡು ಅಂದಾಗ ನಾವು ಕಂಪ್ಲೀಟ್ ಆ ನೈಸ್ ರೋಡ್ ಮತ್ತೆ ಮಾರ್ಕೆಟ್ ರೋಡ್ನ ನಾವು ಬಳಸ್ತೀವಿ ಅದು ಮಾತ್ರ ನಿಜವಾಗ್ಲೂ ಆ ವಿಧಿ ತೆಗೆದು ಗೊತ್ತಾ ನನಗೆ ಗೊತ್ತಿಲ್ಲ ನಾವು ನಾವು ಮಾಡಿದ್ದೀವಿ ಅಂತಲ್ಲ ದುರಾಂಕಾರ ಪಡೋದು ಬೇಡ ಇನ್ನೊಂದಷ್ಟು ಕೆಲಸಗಳು ಮಾಡೋಣ ಬೇರೆ ಯಾರನ್ನಾಗಿದ್ರೆ ಈಗ ಎಲ್ಲೆಲ್ಲಿ ತೆಗ್ದೀವೋ ಅಷ್ಟಕ್ಕೂ ಲೈಟ್ ಹಾಕ್ಸ್ಕೊಂಡು ಹೋಗಿ ತೆಗಿಬಿಟ್ರ ಅಲ್ವಾ ಅದೊಂದು ಸ್ಟೈಲ್ ಆಫ್ ಮೇಕಿಂಗ್ ಇರ್ಬೋದು ಸೊ ಅದು ಅಷ್ಟು ನ್ಯಾಚುರಲಾಗಿ ರೆಸ್ಪೆಕ್ಟ್ ಬಟ್ ನನ್ನ ನನಗೆ ನ್ಯಾಚುರಲಾಗಿ ಬೇಕು ಅಂತ ನ್ಯಾಚುರಲಾಗಿ ಬರೋದಕ್ಕೂ ಇನ್ಕ್ಲೂಡ್ ನಿಮ್ಮ ಬಾಯ್ಸ್ ತುಂಬ ಸಪೋರ್ಟ್ ಮಾಡಿದ್ರು ನಿಮ್ಮ ಆರ್ಟಿಸ್ಟ್ಗಳು ಆ ಟೈಮಿಂಗಿಗೆ ನಾನು ನಿಮ್ಗೆ ನೀವು ಹೆಂಗೆ ಹೇಳ್ತೀರಾ ನಿಮ್ಮ ಜೊತೆ ಇದ್ದಾಗ ನಮಗೂ ಫೈರ್ ಆಗುತ್ತೆ ನಾವು ಹಾಯ್ ಬಾಯ್ ಡ್ಯಾಶ್ ಅಂತೆಲ್ಲ ಮಾತಾಡ್ತಿದ್ದೆ ಸೊ ಅದನ್ನ ಪಾಪ ಅವರು ಅರ್ಥ ಮಾಡಿಕೊಂಡು ನಮ್ಮ ಜೊತೆ ಫ್ರೇಮ್ ನಮ್ಮ ಫ್ರೇಮಲ್ಲಿ ಅವರು ಜರ್ನಿ ಮಾಡಿರೋದು ಅವ್ರಿಗೆ ಆಮೇಲೆ ಒಂದೊಂದು ಎಲ್ಲೆಲ್ಲೆಲ್ಲಿ ತುಂಬ ನಿಂತು ನನಗೆ ಅಂದರೆ ಎಲ್ಲ ಫ್ರೇಮಲ್ಲೂ ಸೂಪರಾಗಿ ತೆಕ್ಕೊಟ್ಟಿದ್ಯಾ ಎಲ್ಲೆಲ್ಲಿ ರಿಸ್ಕು ಅಂದಾಗ ಸಂಡೆ ಬಜಾರಲ್ಲಿ ತೆಗೆದ್ವಿ ಯು ರಿಮೆಂಬರ್ ಸಂಡೇ ಬಜಾರಲ್ಲಿ ತೆಗೆದಾಗಲೂ ಅಷ್ಟೇ ನಾನಂತೂ ಒಂಥರಿ ವೈ ಜುಮ್ಮನಿಸ್ಬಿಡ್ತು ಅಲ್ಲಿ ಬರೀ ಆರ್ಟಿಸ್ಟನ್ನ ಬಿಟ್ಟು ಸಂಡೇ ಬಜಾರಲ್ಲಿ ಎಲ್ಲಂದ್ರಲ್ಲಿ ತೆಕ್ಕೊಂಡು ಬಂದು ಗೊತ್ತಿಲ್ಲ ಶಿವ ನನಗೆ ಅನ್ಸುತ್ತೆ ಇವತ್ತು ಸರ್ ಸರ್ ಇದ್ರ ಮಧ್ಯೆ ಇವತ್ತು ತುಂಬ ಜನಾನು ನಮ್ಗೆ ಅಪ್ರಿಷಿಯೇಷನ್ಸ್ ಕೊಡ್ತಿರೋದು ಹೇಗೆ ಗುರು ಅಲ್ಲೆಲ್ಲ ಅಚೀವ್ ಮಾಡಿದೆ ಹೆಂಗ್ ಮಾಡ್ತೀರಾ ನೀವು ನೀವು ಮಾತ್ರ ಮಾಡೋಕೆ ಸಾಧ್ಯ ಅಂದ್ರೆ ಅದು ನಾವು ಮಾತ್ರ ಮಾಡೋಕೆ ಸಾಧ್ಯ ಅಲ್ಲ ನಮ್ಮ ಡೈರೆಕ್ಟ್ರು ಅವ್ರು ಬರ್ಕೊಂಡಿರೋದ್ರಿಂದನೇ ಸಾಧ್ಯ ಆಗಿದ್ದು ಅಂತ ನಾನು ಎಲ್ಲರಿಗೂ ಹೇಳಿದ್ದೀನಿ ಏನು ಪ್ರತಿ ಫ್ರೇಮಲ್ಲೂ ಅಷ್ಟು ಇಕ್ಕಟ್ಟು ಅಷ್ಟು ಚೌಕಟ್ಟಲ್ಲಿ ಹೆಂಗೆ ಮಾಡಿದೆ ಅಂತಂತ ನಾನು ಪ್ರಶ್ನೆ ಮಾಡ್ತಾರೆ ನಾನು ಅವರಿಗೆ ಬ್ರೀಫಾಗಿ ಏನು ಹೇಳಕ್ಕೆ ಹೋಗಲ್ಲ ಡೈರೆಕ್ಟರ್ ಥಾಟ್ ಅವ್ರು ಏನು ಬರ್ಕೊಂಡಿದ್ರು ಅವ್ರಿಗೆ ಇಲ್ಲೇ ಬೇಕು ಇಲ್ಲಿದ್ದರೇ ನನಗೆ ಹೊಸ್ದಾಗಿ ಕಾಣೋದು ನನಗೆ ತುಂಬ ನೀಟಾಗಿ ಪಾಲಿಷ್ ಹೊಡ್ಬಿಟ್ಟು ಬೇಡ ಅನ್ನೋದು ನಮ್ಮ ಡೈರೆಕ್ಟರ್ ತಾಟ್ ಅಂತಲೇ ನಾನು ಅವ್ರಿಗೆ ಕೇಳಿ ಅವ್ರು ನನಗೆ ಅದು ತುಂಬ ಇಷ್ಟ ಇಷ್ಟವಾಗಿರೋ ಜಾಗ ಆ ಸಂಡೇ ಬಜಾರಲ್ಲಿ ನುಗ್ಗಿರೋದು ತೆಗ್ದಿರೋದೆಲ್ಲೂ ಬಾ ನನಗೆ ಈಗ ಸಿನಿಮಾ ಎಲ್ಲ ನೋಡಿದ್ಮೇಲೆ ಅನ್ನಿಸ್ತು ಅಬ್ಬಾಬ್ಬಾ ಏನು ಹೊಡೆದಾಡಿದ್ದೀವಿ ಅಲ್ಲಿಂದ ಮೆಜೆಸ್ಟಿಕ್ ಬರ್ತೀವಿ ಮಾರ್ಕೆಟ್ ಬರ್ತೀವಿ ಅದಾದ ಮೇಲೆ ಬೆಳಿಗ್ಗೆ ಮಾರ್ಕೆಟ್ ಒಳಗೆ ನುಗ್ತೀವಿ ಗೊತ್ತಾ ಹೂವಿನ ಮಾರ್ಕೆಟಲ್ಲೆಲ್ಲನೂ ಅದೆಲ್ಲ ನೋಡಿದಾಗ ಅಪ್ಪ ಮತ್ತು ನಿಮ್ದೇ ನಿಮ್ಮ ಇಂಟ್ರೊಡಕ್ಷನ್ ತೆಗಿಬೇಕಾದ್ರೂ ನಿಮಗೆ ನನಗೆ ತುಂಬ ಸ್ಪೇಸ್ ಕೊಟ್ರಿ ಅಂದರೆ ಹೇಗಿತ್ತು ಅಂದರೆ ಬಟ್ ಅದರಲ್ಲೂ ಕಂಡೀಷನ್ಸ್ ಇತ್ತು ರೆಗ್ಯುಲರಾಗಿ ನೀನು ತುಂಬ ಸ್ಮೂತಾಗಿ ಕುತ್ಕೊಂಡು ತೆಗಿಬೇಡ ಏನಾದರೂ ಒಂದು ಕ್ರ್ಯಾಕಿಂಗ್ ವಿಜುವಲ್ಸ್ ಬೇಕು ಮತ್ತು ಅಟ್ಲೀಸ್ಟ್ ಮಾತಾಡಬೇಕು ಮತ್ತು ಬೇರೆಯವ್ರ ಪಿಚ್ಚರ್ ಏಷನ್ ರೆಫರೆನ್ಸ್ ಬೇಡ ಅನ್ನೋದು ನಿಮ್ಮ ಗೈಡ್ಲೈನ್ಸ್ ಇತ್ತು ನಾವು ನಮ್ಮ ಥಾಟಲ್ಲಿ ಇದ್ದಿದ್ದು ಅದೇನೇ ಇವಾಗ ನಾವೇನು ಮಾಡ್ತೀವಿ ನಾವೇನು ಕೊಡ್ತೀವಿ ಸಿನಿಮಾಟೋಗ್ರಾಫರ್ ಆಗಿ ಜನಕ್ಕೆ ಮತ್ತು ನಮ್ಮ ಇವಾಗಿರೋ ಟೆಕ್ನಿಷಿಯನ್ಸ್ಗೆ ಈ ಥರದ್ದು ಒಂದು ಅವ್ರಿಗೆ ರಿಜಿಸ್ಟರ್ ಮಾಡಬೇಕು ಅನ್ನೋದನ್ನು ಪಿಕ್ಚರೇಷನ್ ಮಾಡೋದು ನಿಮ್ಮ ಗೈಡ್ಲೈನ್ಸ್ ಇತ್ತು ಮತ್ತು ನಮ್ಮ ಟೀಮ್ ನಮ್ಮ ನನ್ನ ಅಸೋಸಿಯೇಟ್ ಅಸಿಸ್ಟೆಂಟ್ಸನ್ನು ಕೂಡ ಅವ್ರನ್ನ ಈ ರೀತಿ ಮಾಡೋ ಅನ್ನೋದನ್ನು ಪ್ಲ್ಯಾನ್ ಮಾಡಿ ಅದಕ್ಕೆ ಬೇಕಾಗಿರೋ ರಿಕ್ವೈರ್ಮೆಂಟ್ ತೊಗೊಂಡು ಕಂಪ್ಲೀಟ್ ಮಾರ್ಕೆಟ್ಟು ಮತ್ತು ಊರ ಊರ್ಷಿ ಥಿಯೇಟ್ರ್ ರೋಡು ಅಲ್ಲೆಲ್ಲ ತುಂಬ ಚೆನ್ನಾಗಿ ಪಿಚ್ಚರೇಷನ್ ಮಾಡೋದಕ್ಕೂ ತುಂಬ ಯಾವಾಗಲೂ ಶಿವು ನನ್ನ ಶೂಟಿಂಗು ಅಂದರೆ ಎರಡು ಬ್ಯಾಕಪ್ ಹಾಕೊಂಡು ಬಂದೇ ಬರ್ತಾನೆ ಒಂದು ಒಂದಷ್ಟು ಸೆಟ್ ಆಫ್ ಲೈಟು ಇನ್ನೊಂದು ಒಂದಷ್ಟು ಸೆಟ್ ಆಫ್ ಲೆನ್ಸು ಜೊತೆಗೆ ಒಂದು ಹಳೇದೊಂದು ಗಾಡಿ ಇರುತ್ತೆ ಯಾರಿಗೂ ಗೊತ್ತಾ ಬರೋ ಶೂಟಿಂಗ್ ಮಾಡ್ತೀವಿ ಅಂತ ನನಗೆ ಎಲ್ಲರಿಗೂ ಕ್ಯಾರವನ್ ಇತ್ತು ನನಗೆ ಕ್ಯಾರಾಮ್ ಥರ ಓಮ್ನಿ ಇತ್ತು ಸೊ ಹಂಗೆ ಎರಡು ಬ್ಯಾಕಪ್ ಹಾಕೊಂಡು ಬಂದು ಯಾವಾಗಲೂ ನೀನು ತೆಗ್ದಿರೋದಕ್ಕೆ ನಾನು ರೈಲಿ ನಾನು ತುಂಬ ಖುಷಿ ಪಡ್ತೀನಿ ಸೊ ಹಂಗಾಗಿ ಇವತ್ತು ಇಲ್ಲಿಂದ ಮಾತಾಡ್ತಾ ಇದ್ದೀನಿ ಇವತ್ತು ನಮ್ಮ ತಾಯಿ ತಂದೆ ಇಬ್ಬರೂ ಇಲ್ಲ ಇಲ್ಲೇ ಜೀವ ಬಿಟ್ಟಿದ್ದ ಜಾಗ ಸೊಂಗಾಗಿ ಅವರ ಆತ್ಮಕ್ಕೆ ನಿಜವಾಗ್ಲೂ ಶಾ ಸ್ವಲ್ಪ ಶಾಂತಿ ಸಿಕ್ಕಿ ಖುಷಿ ಪಡ್ತಾಯಿರ್ತಾರೆ ಕಂಪ್ಲೀಟ್ ಶಾಂತಿ ಆದಷ್ಟು ಜಲ್ದಿ ಕೊಡಿಸ್ತೀನಿ ಆ ಟೈಮು ಇದ್ದೀನಿ ಅಲ್ಲಿವರೆಗೂ ಬಿಡಲ್ಲ ನಾನು ಸೊ ಅದು ಅದನ್ನು ಬಿಟ್ಟು ಶಿವ ನಿನಗೆ ತುಂಬ ನಿನಗೆ ವಾವ್ ಅನ್ನಿಸಿದ್ದ ಜಾಗಗಳೆಲ್ಲೆಲ್ಲಿ ಅಂದರೆ ಎಲ್ಲವೂ ಚೆನ್ನಾಗಿದೆ ನನಗೆ ಗೊತ್ತು ಚೆನ್ನಾಗಿಲ್ದರೆ ನೀನು ತೆಗಿಯಕ್ಕೆ ಸಾಧ್ಯ ಇಲ್ಲ ನಿಮಗೆ ವಾ ವಾವ್ ಅನಿಸಿದ್ದು ಜಾಗ ಆ್ಯಸ್ ಎ ಟೆಕ್ನಿಷಿಯನ್ ಆ್ಯಸ್ ಎ ಡಿ ಪಿ ಅಂತ ಅನಿಸಿದ್ದು ಹೌದು ಇಲ್ಲಿ ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ನಾನು ಮಾಡ್ಬೋದಲ್ಲ ಅನ್ನೋದೊಂದು ನನಗೆ ತುಂಬ ಅನಿಸಿದ್ದೇನು ಅಂದರೆ ಡ್ರ್ಯಾಗನ್ ಮಂಚು ಇಂಟ್ರೊಡಕ್ಷನ್ ಅವರು ಚೇಂಜ್ ಓವರ್ ಆಗ್ತಾರೆ ಗ್ಯಾರೇಜಿಂದ ಇನ್ನೊಂದು ವರ್ಕಿಗೆ ಶಿಫ್ಟ್ ಆದಾಗ ಆ ಒಂದು ತಿಪ್ಪೆ ಗುಂಡಿ ಹತ್ರ ಎಕ್ಸ್ಪ್ಲೋರ್ ಮಾಡಿದ್ವಲ್ಲ ಮಾಡಿದವಲ್ಲೇ ವಾವ್ ಅನಿಸಿದ್ರು ಆ ಜಾಗ ಮತ್ತೆ ಅದರಿಂದ ಆಚೆ ಬಂದು ಅವ್ನೊಂದು ಪ್ರಪಂಚನ ಜರ್ನಿ ಫಸ್ಟ್ ಆಫಲ್ಲಿ ನಾವು ಕಂಪ್ಲೀಟ್ ಜರ್ನಿ ಮಾಡಿದ್ವಲ್ಲ ಅವ್ನು ಅವ್ನ ಜಾಬ್ನ ಅವ್ನು ಎಕ್ಸ್ಪ್ಲೋರ್ ಮಾಡಿದ್ವಲ್ಲ ಅವ್ನ ಜಾಬ್ನ ಆ ಪ್ರತಿ ಜಾಗಗಳು ನನಗೆ ವಾವ್ ಎಲಿಮೆಂಟ್ ಬಟ್ ನಾನು ಆ ಥರ ಎಲಿಮೆಂಟೇ ನೋಡಿಲ್ಲ ಅದು ನಾನು ವಾವ್ ಆಗೇ ನೋಡಿದ್ದಕ್ಕೆ ಅದು ಪಿಕ್ಚರೇಷನ್ ಆಗಿದ್ದು ಸರ್ ಸರಿ ಅದನ್ನು ಬಿಟ್ಟು ನಿನಗೆ ಓವರ್ ಆಲ್ ಆಸ್ ಅನ್ ಆಡಿಯನ್ ಆಗಿ ಸಿನಿಮಾ ನೋಡಿದಾಗ ಇಲ್ಲ ಇದು ಹುಡುಗರು ಮಾಡಬಾರ್ದು ಈ ಡ್ರಗ್ ವಿಷಯ ಅಂತ ನೀವು ಅನಿಸಿದೆ ಅಲ್ಲ ಸರ್ ನನಗೆ ಈ ವಿಷಯ ನೀವು ಕಥೆಯಲ್ಲೇನೋ ಹೇಳಿದಾಗ ಆ ಆ ವಿಷಯಗಳನ್ನ ಹೇಳಿದೆ ಡ್ರಗ್ ಅಂತ ಹೇಳಿದ್ರಿ ಅದು ಈ ರೀತಿ ಒಂದು ಟ್ರೀಟ್ಮೆಂಟ್ ಇರುತ್ತೆ ಅನ್ನೋದು ನಮಗೆ ಗೊತ್ತೇ ಇಲ್ಲ ಯಾಕಂದರೆ ನಾವು ನಿಮ್ಮ ಜೊತೆ ನಾವು ಜರ್ನಿ ಮಾಡಿದಾಗ ನಾವೇ ಲೈವ್ ಆಗಿ ಹೋಗಿ ನೋಡಿದ್ದು ಉಂಟು ಈ ಥರ ಆಗಿರೋದು ಮತ್ತೆ ಒಂದಿಷ್ಟು ರಿಯಾಪ್ ಸೆಂಟರ್ಗಳಿಗೆ ಹೋಗಿದ್ವಿ ಮತ್ತು ಒಂದಿಷ್ಟು ಕ್ಯಾರೆಕ್ಟರ್ಗಳು ಪಾಪ ಅವರು ಆಚೆನೇ ಬರ್ತಾ ಇರಲಿಲ್ಲ ಯಾಕಂದ್ರೆ ಅವ್ರ ತಂದೆ ತಾಯಿನೇ ಇವು ಇಂಥವ್ರು ಬೇಡ ಅನ್ನೋದನ್ನ ಹಂಗೆ ಮುಚ್ಚಿಟ್ಟಿರೋರು ನಾವು ನೋಡಿದ್ದೀವಿ ಆ ವಿಷಯಗಳೆಲ್ಲ ನೋಡಿದಾಗ ಸೊ ಈ ಥರದ್ದು ಇಂಪ್ಯಾಕ್ಟ್ ನಾವು ಹೇಗೆ ಮಾಡ್ತೀವಿ ಸಿನಿಮಾದಲ್ಲಿ ಅಂತಂತ ತುಂಬ ಅನಿಸಿತ್ತು ಸರ್ ಅದಾದಮೇಲೆ ಆ ಟೈಡಲ್ ಅನ್ನೋ ಒಂದು ವಿಚಾರದಲ್ಲಿ ನೀವು ನಿಲುವು ನಿಂತಿರೋದು ನಂಗೆ ತುಂಬ ಖುಷಿ ಕೊಡೋದು ನಮಗೆ ಗೊತ್ತು ನಮ್ಗೊಳಗೆ ಅದು ಗೊತ್ತಿಲ್ಲ ಬಟ್ ಹೊರಗಡೆ ಆ ಥರದ್ದೊಂದು ಇದೆ ಅನ್ನೋದನ್ನ ನೀವು ತಿಳಿಸ್ಕೊಡ್ತೀರ ಮತ್ತು ಆ ಥರದ್ದೊಂದು ಇದೆ ಅನ್ನೋದನ್ನು ಗೊತ್ತಿದ್ದರೂ ಕೂಡ ಗೊತ್ತಿಲ್ಲದಿರೋಂಗೆ ಅದನ್ನು ಒಳಗಡೆನೇ ಇಟ್ಕೊಂಡು ಒಂದಿಷ್ಟು ಯುವಕರು ಕೆಡ್ತಿದ್ದಾರೆ ಯುವಕರು ಆಗಿರಲಿ ಆಗಿರಲಿ ಎಲ್ಲರೂ ಕೆಡ್ತಾ ಇದ್ದಾರೆ ಆ ವಿಷಯಗಳನ್ನ ನಾವು ಎಕ್ಸ್ಪ್ಲೋರ್ ಮಾಡಿ ತುಂಬ ಒಳ್ಳೇದಿತ್ತು ಸರ್ ಮತ್ತೆ ಅದರಿಂದ ತುಂಬ ಜನಕ್ಕೆ ಇವತ್ತು ಅದೇ ಗೆಲ್ಲಿಸ್ತಾ ಇರೋದು ನಮ್ಮನ್ನು ಎಲ್ಲರಿಗೂ ತಿಳಿಸ್ಕೊಟ್ಟಿದ್ದೀವಲ್ಲ ಅದರಿಂದನೇ ನಮ್ಗೆ ಜನ ಮೆಚ್ಚುಗೆ ಕೊಡ್ತಾ ಇರೋದು ಅದು ಖುಷಿ ಇದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಶಿವ ಅದು ಬಿಟ್ಟು ನೀನು ನನ್ನ ಜೊತೆ ಯಾವಾಗ ಆ್ಯಕ್ಟ್ ಮಾಡ್ತೀಯ ಸರ್ ನಾವೇನು ಆ್ಯಕ್ಟಿಂಗ್ ಮಾಡೋದು ಸರ್ ನಿಮ್ಮ ಜೊತೆ ಜರ್ನಿನೇ ಆ್ಯಕ್ಟಿಂಗ್ ಇರತ್ತ ನಾನು ಪ್ರತಿ ಸೆಕೆಂಡು ಆ್ಯಕ್ಟಿಂಗ್ ಮಾಡೋ ಥರ ನೀವು ಮಾಡ್ತೀರಾ ಇಲ್ಲ ನಾನು ಏನಾದರೂ ಹೇಳಿದಾಗ ನೀವು ನನ್ನನ್ನು ಆಕ್ಟಿಂಗ್ ಮಾಡಿಸ್ಲಿ ಅಂತ ಅಲ್ಲಿ ದೂರದಿಂದಾನೆ ಹೇಳ್ಬಿಟ್ಟು ನೋಡಿ ಶಿವ ಹೆಂಗೆ ಮಾಡ್ತಾ ಇರ್ತಾನೆ ಇವಾಗ ಅಂತ ನನ್ನ ಆ್ಯಕ್ಟಿಂಗ್ ನಿಮಗೆ ಕಂಪ್ಲೀಟಾಗಿ ಗೊತ್ತು ಒಂದು ಕ್ಯಾರೆಕ್ಟರ್ ಮಾಡು ಮಾಡಿಸ್ತೀನಿ ಬೇಡ ಸರ್ ಆಲ್ರೆಡಿ ಒಂದು ಪಿ ಅಂತ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದೀರಿ ಅದಕ್ಕಿಂತ ದೊಡ್ಡದು ಬೇಕಾ ಎಸ್ ಬಾ ಥ್ಯಾಂಕ್ ಯು ನಿಮಗೆ ಈ ಥರದ್ದೇ ಒಂದು ಸಬ್ಜೆಕ್ಟ್ನ ಆಯ್ಕೆ ಮಾಡ್ಕೋಬೇಕು ಅಂತಂತ ಯಾಕೆ ಅನ್ಸುತ್ತೆ ಮತ್ತೆ ಗಂಭೀರವಾಗಿರುತ್ತೆ ವಿಷಯಗಳು ಬಟ್ ನಿಮ್ಗೆ ಯಾಕೆ ಆ ಥರ ಅನಿಸುತ್ತೆ ಮತ್ತೆ ಅದ್ರ ಜೊತೆಗೆ ನಿಮಗೆ ಕೆಪಾಸಿಟಿ ಇದೆ ಕಾಮಿಡಿ ಸಿನಿಮಾನು ಕೆಪಾಸಿಟಿ ಇದೆ ಮತ್ತು ಒಂದು ಆರ್ ಆರು ಕೆಪಾಸಿಟಿನೂ ಇದೆ ಅದು ಬಿಟ್ಟು ಈ ಥರದ್ದೇ ಒಂದನ್ನು ಯಾಕೆ ಅನ್ಕೋತೀರಾ ಸರ್ ಅಮ್ಮ ನಾನು ಯಾವಾಗಲೂ ಸೊಸೈಟಿ ಒಳಗಡೆ ಏನು ನಡೀತಿದೆ ಅದನ್ನು ಹಾಟ್ ಟಾಪಿಕ್ ಆಗಿ ತೊಗೊಂಡು ಆಚೆ ಕಡೆ ಹೆಂಗಿದ್ಯೋ ಹಂಗೆ ಹಸಿ ಹಸಿಯಾಗಿ ಹೇಳ್ಬಿಡ್ಬೇಕು ಅನ್ನೋ ಆಸೆ ನನಗೆ ನನಗೆ ಇನ್ಫ್ಯಾಕ್ಟ್ ಸುಮಾರು ಜನ ಮಾತಾಡ್ತಾರೆ ನೀವು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಅಲ್ವಾ ಎದುರುಗಡೆ ಅಂದ್ಬಿಡ್ತೀರ ಅಲ್ವಾ ಕೋಪಿಷ್ಟು ಅಲ್ವಾ ಅಂತಲೇ ಹೇಳ್ತಾರೆ ಇದೇ ನನ್ನ ಕೋಪ ಸ್ಟೇಟಾಗೇ ಹೇಳೋಣ ಅದನ್ನ ಸ್ಟೈಟಾಗಿ ಹೇಳೋಣ ಅಂತ ಈಗ ಯಾರೋ ತುಂಬ ಒಬ್ಬರು ಧರ್ಮೇಂದ್ರ ಸರ್ ಮಾತಾಡಿದ್ದು ನಾನು ನೋಡಿದೆ ಅವ್ರು ಹೇಳ್ತಾರೆ ಹಸಿ ಹಸಿಯಾಗಿ ತೋರಿಸಿದ್ದೀರಾ ನೀವು ಅಂತ ಹೌದು ಇವತ್ತೆಲ್ಲೋ ಯೂತ್ಸು ಹಿಂಗೆಲ್ಲ ಅಧ್ವಾನ ಆಗ್ತಾ ಇದ್ದಾರಲ್ಲ ಅದರದ್ದು ಕಾಷನ್ ಹೇಳ್ತಾ ಹೋಗೋಣ ಸಲಗ ಮಾಡಿದಾಗ ಅದೇ ಚಿಕ್ಕ ಹುಡುಗರು ರೌಡಿಸಮ್ಗೆ ಟೆಂಪ್ಟ್ ಆಗಬೇಡಿ ಸಾಕು ಇಲ್ಲಿವರೆಗೂ ನಡೆದಿರೋದೇ ಸಾಕು ನೀವು ಟೆಂಪ್ಟ್ ಆದಷ್ಟು ಬದುಕಾಳಾಗುತ್ತೆ ಅಂತ ಹೇಳಿದೆ ಇವತ್ತು ಡ್ರಗ್ ಇಟ್ಕೊಂಡು ನೀವು ಲೈಫ್ನ ನಾಶ ಮಾಡ್ಕೋಬೇಡಿ ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಎಚ್ ಐ ವಿ ಬರ್ತಾಯಿದೆ ಕೈಗಳಿಗೆ ಕೊಳತು ಹೋಗ್ತಾ ಸತ್ತೋಗ್ತಾ ಇದ್ದಾರೆ ಅದು ನನ್ನ ಇಂಟ್ರೆಸ್ಟ್ ಯಾವಾಗಲೂ ನಾನು ನಾಟ್ ಎಗೇನ್ಸ್ಟ್ ದ ಸಿಸ್ಟಮ್ ಕ್ವೆಶನಿಂಗ್ ಟು ದ ಸಿಸ್ಟಮ್ ಸಿಸ್ಟಮ್ನ ಕ್ವೆಶನ್ ಮಾಡೋದು ಹಿಂಗಿದೆ ನೋಡಿ ಇವತ್ತು ಅಂತ ಕ್ವೆಶನ್ ಮಾಡ್ತಾ ಇರ್ತೀನಿ ಮತ್ತು ನಿಮಗೆ ಡೈರೆಕ್ಟ್ರ ಆಗಿ ಇಷ್ಟ ಹೀರೋ ಆಗಿ ಇಷ್ಟ ಸರ್ ನನಗೆ ಕತೆ ತುಂಬ ಅಲ್ಲ ನನಗೆ ಕತೆ ತುಂಬ ಚೆನ್ನಾಗಿದ್ದರೆ ಈಗ ಉದಾಹರಣೆಗೆ ತಂಬಿ ಮಾಡಿರೋ ಕತೆ ಅದ್ರಲ್ಲಿ ಆ್ಯಕ್ಟ್ ಮಾಡಬೇಕು ಅನಿಸುತ್ತೆ ಯಾಕೆಂದರೆ ಅವ್ನು ನನ್ನ ಯೋಚನೆಗಳು ಮಾಡ್ತಾನ ಅವನು ಆ ಥರದ್ದು ಕತೆಯಲ್ಲಿ ಇಷ್ಟಪಡ್ತೀನಿ ಅದು ಬಿಟ್ಬಿಟ್ಟು ಸುಮ್ಮನೆ ಹೀರೋ ಆಗಿ ಮಾಡು ಒಂದೆರಡು ಡ್ಯಾನ್ಸು ಒಂದು ಫೈಟ್ ಮಾಡು ಇಷ್ಟ ಆಗೋಲ್ಲ ಅದು ಇಷ್ಟ ಆಗಲ್ಲ ಮತ್ತೆ ಆಮೇಲೆ ಡೈರೆಕ್ಟ್ರಾಗ ನೀನು ಕೇಳಿದ ಪ್ರಶ್ನೆಗೆ ಅಫ್ಕೋರ್ಸ್ ನಾನು ಡೈರೆಕ್ಟ್ರಾಗಿ ನೋಡಿ ಇವಾಗ ಭೀಮಾಲ್ ಇಷ್ಟೆಲ್ಲ ಹೇಳಿದ್ದೀನಿ ಮತ್ತೆ ಇನ್ನೊಂದು ಎತ್ಕೊಂಡ್ರೆ ಇನ್ನೇನೋ ಒಂದು ಹೊಸಾದ ಹೇಳೋಕೆ ಶುರು ಮಾಡ್ತೀನಿ ಅದ್ರ ಹುಡುಕಾಟದಲ್ಲೇ ಇರ್ತೀನಿ ಪ್ರತಿ ದಿವಸ ಹುಡುಕಾಟದಲ್ಲೇ ಇರ್ತೀನಿ ಅದು ನನಗೆ ತುಂಬ ಅಭ್ಯಾಸ ಇದೆ ಸರ್ ಒಂದು ಕ್ಷಣ ನೀವು ಸುಮ್ಮನೆ ಇರಲ್ಲ ಒಂದು ಹೂ ಅಂತ ಗೊತ್ತಾಯ್ತು ಇಮಿಡಿಯೇಟ್ಲಿ ಅದನ್ನು ಫಾಲೋಅಪ್ಗೆ ಹೋಗ್ತೀರಾ ಹೌದು ಮತ್ತು ಸರ್ ನಿಮಗೆ ಸಿನ್ಮಾಟೋಗ್ರಫೀಲಿ ಈ ಥರದ್ದೇ ಒಂದು ವರ್ಷನ ಇಡಬೇಕು ಅನ್ನೋದು ಯಾಕೆ ಅನಿಸುತ್ತೆ ನೀವು ನನಗೆ ಎಷ್ಟೋ ಸಲ ಗೈಡ್ಲೈನ್ಸ್ ಕೊಟ್ಟಿದ್ದೀರಾ ಇಲ್ಲ ನನಗೆ ಈ ಥರ ಆಗೇ ಇರಲಿ ಮತ್ತು ಈ ಥರದ್ದೇ ಒಂದು ಪಿಕ್ಚರೇಷನ್ ಇರಲಿ ಮತ್ತು ಮೇಕಪ್ಪೇ ಮಾಡಬಾರ್ದು ಅನ್ನೋದೆಲ್ಲ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಸೊ ನಿಮ್ಗೆ ಯಾಕೆ ಆ ರೀತಿ ನಾನು ಎಷ್ಟೋ ಸಲ ಮೇಕಪ್ ಬಗ್ಗೆ ನಾವು ಮಾತಾಡಿದ್ದೀವಿ ಬಟ್ ಮೇಕಪ್ ಬೇಡ ಅನ್ನೋದು ಯಾಕೆ ಅಂತ ಸಿ ರಾ ಕಾಣಿಸ್ಬೇಕಂದ್ರೆ ಮೇಕಪ್ ಇರಬಾರ್ದು ಇರ್ತವೆ ಅಂದರೆ ಎಲ್ಲೋ ಒಂದು ದೇವ್ರ ಪಾತ್ರ ಹಾಕ್ತೀವಿ ಅನ್ನೋದಾದರೆ ಅದಕ್ಕೆಲ್ಲ ಮೇಕಪ್ ಮಾಡಿ ದೇವ್ರ ಥರ ದೇವಿ ಥರನೋ ದೇ ಗಂಡು ದೇವ್ರ ಥರನೋ ತೋರಿಸ್ಬೋದು ನಾವು ಅದು ಬಿಟ್ಟು ಓಕೆ ಒಂದು ಇನ್ನೊಂದು ಲೈಕ್ ಇನ್ನೊಂದು ಸ್ಟೈಲ್ ಆಫ್ ಕತೆ ಹೇಳ್ತೀನಿ ಅಂದರೆ ಮೇಕಪ್ ಮಾಡ್ಬೋದು ನನ್ನ ಕತೆಗಳಲ್ಲಿ ವಿತೌಟ್ ಮೇಕಪ್ ಇಲ್ದರೆ ತೋರಿಸ್ಬೇಕನ್ನೋ ಆಸೆ ಯಾಕೆಂದರೆ ನಿಮಗೆ ಗೊತ್ತು ಗಾಂಧಿನರದದಲ್ಲಿ ಎಲ್ಲರೂ ಮೇಕಪ್ ಹಾಕೊಂಡೇ ಮಾತಾಡೋದು ಮೇಕಪ್ ಇಲ್ದಿರ ಮಾತಾಡೋದೇ ಇಲ್ಲ ಅದು ಗೊತ್ತಾಗಲ್ಲ ಮೇಕಪ್ಪ ಮೇಕ್ ಡೌನ ಒಂದೂ ಗೊತ್ತಾಗಲ್ಲ ಅಂಥವ್ರ ಮಧ್ಯೆ ಕೆಲವು ಸಿನಿಮಾ ನಾನು ತೆಗೆದಾಗ ಮೇಕಪ್ ಇಲ್ದಿರ ಮಾಡಿಸ್ತೀನಿ ಅದು ಅದನ್ನು ತುಂಬ ವರ್ಕ್ ಆಗಿದೆ ಸರ್ ತುಂಬ ಜನ ಹೇಳಿದ್ದಾರೆ ಅಷ್ಟು ಕ್ಯಾರೆಕ್ಟರ್ಗಳಲ್ಲಿ ಫೇಸಲ್ಲಿ ಅಷ್ಟು ರಿಯಲಿಸ್ಟಿಕ್ ಇದೆ ಹೇಗಿಟ್ಟ್ರಿ ಅಂತಂದ್ರೆ ಆ ರಾನೆಸ್ ಆ ರಾ ನೆಸ್ ಸಿಗಬೇಕಂದ್ರೆ ವಿತೌಟ್ ಮೇಕಪ್ ನಾವು ತೋರಿಸ್ದಾಗಲಿ ಅದು ವಾವ್ ಅನ್ನಿಸೋದು ನನಗದು ನನಗೆ ಇನ್ನೊಂದು ವಿಚಾರ ತುಂಬ ಖುಷಿ ಕೊಡೋದು ಅಂದರೆ ನೀವು ಎಲ್ಲರಿಗೂ ಯಾವುದೇ ಕಾರಣಕ್ಕೂ ಏನೇ ಕಷ್ಟ ಅಂದರೂ ಕೈ ಬಿಡೋಲ್ಲ ಅದು ನಿಮಗೆ ಯಾವ ರೀತಿ ಬಂದಿದೆ ಸರ್ ಅಮ್ಮನಿಂದ ಅಮ್ಮ ಅಮ್ಮ ನನಗೆ ಕಲಿಸಿರೋದು ಅದೇನೆ ಮನೆಗೆ ಬಂದವರು ಊಟ ಹಾಕು ಫಸ್ಟ್ ಊಟ ಮಾಡಿಸು ಬಂದಿದ ತಕ್ಷಣ ಊಟ ಮಾಡ್ತೀರಾ ಅಂತ ಕೇಳು ಆಮೇಲೆ ನಿನ್ನ ಕೈಯಲ್ಲಾದಷ್ಟು ನೀನು ಸಹಾಯ ಮಾಡು ನಿನ್ನ ನೀನು ಎಷ್ಟು ಸಹಾಯ ಮಾಡ್ತೀಯೋ ಅಷ್ಟು ಕಷ್ಟದಲ್ಲಿ ಇದ್ದಾಗ ನೀನು ದೇವರು ನಿನಗೆ ಸಹಾಯ ಮಾಡ್ತಾನೆ ಆ ಮನುಷ್ಯ ನಿನಗೆ ರಿಟರ್ನ್ ಸಹಾಯ ಮಾಡದೆ ಹೋದ್ರೂ ದೇವರು ನಿನ್ನ ಸಹಾಯ ಮಾಡ್ತಾನೆ ಸೊ ಹಾಗಾಗಿ ನಿನ್ನ ಕೈಯಲ್ಲಿ ಎಷ್ಟಾಗುತ್ತೋ ಸಹಾಯ ಮಾಡೋ ನನಗೆ ಸಮಾನತೆ ಎಲ್ಲರೂ ಚೆನ್ನಾಗಿರ್ಬೇಕು ನನಗೆ ಇವಾಗ ನಮ್ಮ ನಮ್ಮ ಸಿನಿಮಾಲಲ್ಲಿ ದುಡಿಯುವಂಥ ಎಲ್ಲ ಈ ಲೈಟಿಂಗ್ ಕಾರ್ಮಿಕರಾಗ್ಬೋದು ಲೈಟ್ ಆಫೀಸರ್ಸ್ ಅಂತ ನಾವೇನು ಕರಿತೀವಿ ಅವರಾಗ್ಬೋದು ಕ್ಯಾಮ್ರಾ ಆಫೀಸರ್ಸ್ ಅಂತ ಏನು ಕರಿತೀವಿ ಅವರಾಗ್ಬೋದು ಸೆಟ್ ಆಫೀಸರ್ಸ್ ಅಂತ ಅವರಾಗ್ಬೋದು ನಾನು ಹೇಳೋದು ಯಾವಾಗಲೂ ಒಂದೇ ಪ್ರೊಡ್ಯೂಸರ್ಸ್ಗೆಲ್ಲ ಕೇಳ್ಕೊತೀನಿ ಸರ್ ನಿಮಗೇನ ಒಳ್ಳೇದಾಗಬೇಕು ಅನ್ನೋಂಗಿದ್ರೆ ಫಸ್ಟ್ ಅವ್ರಿಗೆಲ್ಲ ಸೆಟ್ಲ್ ಮಾಡಿಬಿಡಿ ಅವ್ರಿಗೆ ಕೊಟ್ಬಿಡಿ ಅವರೆಲ್ಲ ನೊಂದ್ಕೊಂಡ್ರೆ ಸರ್ ಅವರು ಈ ಸ್ಕ್ರಿಪ್ಟ್ ಮತ್ತು ಈ ಸಿನಿಮಾದ ಜೀವಾಳಗಳವರು ಅವರು ಉಸಿರು ಬಿಟ್ಟರೆ ದರಿದ್ರ ಬಂದ್ಬಿಡುತ್ತೆ ಸರ್ ಆ ದರಿದ್ರಕ್ಕೆ ಸಿಕ್ಕಾಕೋಬೇಡಿ ದಯವಿಟ್ಟು ಅವ್ರಿಗೆ ಕ್ಲಿಯರ್ ಮಾಡಬೇಡಿ ಯಾವಾಗ ನೀವು ಕೂಲಿ ಕೆಲಸ ಕೂಲಿ ಕೆಲಸನೇ ಅಲ್ವಾ ಅವರು ಆ ಕೆಲಸ ಮಾಡೋರು ನೀವು ಯಾವಾಗ ದುಡ್ಡು ಕೊಡ್ತಿರೋ ಅವಾಗ ಆಟೋಮೆಟಿಕ್ಕಾಗಿ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಯಾವತ್ತು ನೀವು ಕೊಡಲ್ವೋ ಅವತ್ತು ನಿಮಗೆ ಗೊತ್ತಿಲ್ಲದಂಗೆ ಇನ್ ಇಂಡೈರೆಕ್ಟಾಗಿ ಹೊಡಿತಾ ಇರುತ್ತೆ ಬಟ್ ನಿಮ್ಗೆ ಅದು ಗೊತ್ತಾಗಲ್ಲ ಅಂತ ಸುಮಾರು ಜನಕ್ಕೆ ನಾನು ಹೇಳ್ತೀನಿ ಮತ್ತು ಅದನ್ನೆಲ್ಲ ಫುಲ್ ಫಿಲ್ ಮಾಡಿಸ್ಬಿಡ್ತೀನಿ ಕೊಟ್ಬಿಡಿ ಕೊಟ್ಬಿಡಿ ಇಲ್ಲರೇ ಸರ್ ನಿಮ್ಗೆ ದರಿದ್ರ ಬರುತ್ತೆ ಯಾವ ಲೆವೆಲ್ ದರಿದ್ರ ಅಂದರೆ ನೀವು ನಂಬೋದೇ ಇಲ್ಲ ಇದ್ರು ಅವರೇ ಅಲ್ವಪ್ಪ ನಾನು ಹೇಳೋದು ದುಡ್ದವನಿಗೆ ಕೊಟ್ಬಿಟ್ರೆ ಅವನ ಒಳ್ಳೆ ಉಸಿರು ನಮಗೆ ತಟ್ಟಿದ್ರೆ ನಮ್ಮ ನಂಗೆ ಹೋಗುತ್ತೆ ಸಲಗ ನಂತರ ಭೀಮಗೆ ನನ್ನನ್ನೇ ಆಗಿ ಯಾಕೆ ಆಯ್ಕೆ ಮಾಡಿಕೊಂಡ್ರಿ ಅದು ಒಂದು ನನ್ನ ನನ್ನ ಒಂದು ಪಲ್ ಸಮ ಅದು ನಾನು ಯಾವಾಗಲೂ ಯೋಚನೆ ಮಾಡೋದು ನಿನ್ನ ಬಗ್ಗೆ ಅಲ್ಲ ನೀನು ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ ಮತ್ತು ನಿಮ್ಮ ತಂದೆ ಬಗ್ಗೆ ಹೇಳಿದಾಗ ನನಗೆ ತುಂಬ ಅಳು ಬರುತ್ತೆ ಮನಸ್ಸಿಗೆ ನಿಮ್ಮ ತಾಯಿ ಪಡೋ ಕಷ್ಟ ನಿನ್ನ ಸಾಕಿದ್ದು ಅವೆಲ್ಲ ನನಗೆ ಹೇಳ್ತಾ ಅವಾಗ ನಾನು ನಿನಗೋಸ್ಕರ ಕೆಲಸ ಕೊಡೋದೆ ನಾನು ಅಂತ ಹೇಳೋದೇ ಇಲ್ಲ ಅಂಥವ್ರ ಮನೆ ಮಗು ಇವತ್ತೊಂದು ದೊಡ್ಡ ಹೆಸರು ಮಾಡಿದೆಯಲ್ಲ ಇನ್ನೂ ದೊಡ್ಡ ಹೆಸರು ಮಾಡಲಿ ಅನ್ನೋ ಆಸೆ ನನಗಷ್ಟೇ